ಬಂಧುಗಳೇ ನಮಸ್ಕಾರ. ನಾನು ಭೈರತಿ ಆರೋಗ್ಯಸ್ವಾಮಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿದ್ದೇನೆ. ನಮ್ಮ ಜೊತೆ ಮಹಿಳಾ ಕಾರ್ಯದರ್ಶಿ ಆಗಿರುವಂತಹ ಪುಷ್ಪ ಅವರಿದ್ದಾರೆ, ಹಾಗೆ ಗಣೇಶ್ ಅಲ್ವಾ, ಜಗನ್ ಅವರಿದ್ದಾರೆ CV ರಾಮನಗರದಿಂದ, ಹಾಗೆ ನಿಮ್ಮ ಸುಬ್ರಹ್ಮಣ್ಯ ಅವರು ಇದ್ದಾರೆ.
ಸುಬ್ರಹ್ಮಣ್ಯ.
ಹಾಗೂ ನಮ್ಮ ಲೈವ್ ಮಾಡ್ತಾರವರು, ನಿಮ್ಮ ಹೆಸರೇನಪ್ಪ?
ಶ್ರೀನಿವಾಸ.
ಶ್ರೀನಿವಾಸ್ ಅವರು ಕೋಲಾರದಿಂದ ಅಲ್ವಾ? ಸೊ ಬಂಧುಗಳೇ, ವಿಷಯ ಬಂದು ಶಿಲಾದಿತ್ಯ ಬೋಸ್, ನಿಮ್ಗೆ ಗೊತ್ತಿಲ್ಲ, ನಿಮಗೆಲ್ಲ ಗೊತ್ತಿದೆ. ಮೊನ್ನೆ 3 ದಿನದ ಹಿಂದೆ ವಿಕಾಸ್ ಕುಮಾರ್ ಎಂಬ ನಮ್ಮ ಕನ್ನಡಿಗನನ್ನ ಒಡೆದು ಬಡಿದು ಕೇವಲ ಈ ರಸ್ತೆ ಚಿಕ್ಕ ವಿಷಯದಿಂದ ಇವರೇ ಮಾಡಿದ ತಪ್ಪಿನಿಂದ ಆಗಿರುವಂಥ ಅನಾಹುತಕ್ಕೆ ಇವರೇ ಕಾರಣರಾಗಿರ್ತಾರೆ. ಆದರೆ ಇವರು ಲೈವ್ ಮಾಡಿ ನೇರ ಪ್ರಸಾರಕ್ಕೆ ಬಂದು ವಿಕಾಸ್ ಕುಮಾರೇ ಕಾರಣ, ವಿಕಾಸ್ ಕುಮಾರ್ ಕನ್ನಡದವನಾಗಿದ್ದರಿಂದ ನಾವು ಬೇರೆ ರಾಜ್ಯದವರಾಗಿದ್ದರಿಂದ ನಮ್ಮ ಮೇಲೆ ಇವರು ದೌರ್ಜನ್ಯ ಮಾಡಿ ನಮ್ಮ ಮೇಲೆ ಒಡೆದು ಬಡ್ದು ಮತ್ತು ಇರುವಂತಹ ಎಲ್ಲರೂ ಅಲ್ಲಿ ಸುತ್ತಮುತ್ತಲಿರುವಂತಹ ಎಲ್ಲರ ಮೇಲೆ ಇವರು ಅಪಾದನೆ ಹೊರಿಸಿರ್ತಾರೆ. ಆದರೆ ಆಗಿರೋದೇ ಬೇರೆ. ಹಾಗಾಗಿ ಕಳೆದ 3 ದಿನಗಳ ಹಿಂದೆ ಇಲ್ಲಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಇಲ್ಲಿಗೆ ಬಂದು ಒಂದು ಧರಣಿ ಮಾಡಿ ನಮ್ಮ ಬೈಪ್ನಳ್ಳಿ ಪೊಲೀಸ್ ಠಾಣೆಯ ಮುಂದೆ ಕೇಳಿರ್ತೀವಿ ಮತ್ತು ಮನವಿ ಪತ್ರವನ್ನು ಕೊಟ್ಟಿರ್ತೀವಿ. ಆದರೆ ಈವರೆಗೂ ಕೂಡ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ, ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಯವರು, ಬೈಪ್ನಳ್ಳಿ ಪೊಲೀಸ್ ಠಾಣೆಯವರು ಯಾವುದೇ ಕ್ರಮವನ್ನು ತೆಗೆದುಕೊಂಡಿರಲ್ಲ, ಈವರೆಗೂ ಅರೆಸ್ಟ್ ಮಾಡಿಲ್ಲ ಅವ್ರನ್ನ. ಈಗ ನಾವು ಇಲ್ಲಿರುವಂತಹ ಬೈಪ್ನಳ್ಳಿ ಪೊಲೀಸ್ ಠಾಣೆಯ ಮುಖ್ಯ ರಕ್ಷಕವನ್ನ ಕೇಳಿದಾಗ, ಇನ್ಸ್ಪೆಕ್ಟರ್ನ ಕೇಳಿದಾಗ, ನಿರೀಕ್ಷಕರನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ನಾವು ಕ್ರಮವನ್ನು ತೆಗೆದುಕೊಳ್ತಾ ಇದ್ದೀವಿ, ಇನ್ನೊಂದು 2 ದಿನ 3 ದಿನದಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇವರು ಹೇಳಿದ ಪ್ರಕಾರವಾಗಿ ನಾವು ನಿಧಾನ ಆದ್ರೂ ಪರವಾಗಿಲ್ಲ, ನಾವು ಅವರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ನಾವು ಕೇಳ್ತಾ ಇರೋದು ಯಾವಾಗ ಅರೆಸ್ಟ್ ಮಾಡ್ತೀರಾ ಅಂತ. ಯಾಕಂತ ಹೇಳಿದ್ರೆ ವಿಕಾಸ್ ಕುಮಾರ್ ಎಂಬ ಅಮಾಯಕ ಹುಡುಗನನ್ನ ನೀವು ಒಬ್ಬ ಟ್ರೈನ್ ಆದ ವಿಂಗ್ ಕಮಾಂಡರ್ ಆದ್ರೆ ನೀವು ಒಂದು ಅತ್ಯುನ್ನತ ನಮ್ಮ ದೇಶವನ್ನು ಕಾಯುವಂತಹ ಏರ್ಫೋರ್ಸ್ ಅಲ್ಲಿ ನೀವು ಇದ್ದೀರ ಅಂತ ಹೇಳಿದ್ರೆ ನಿಮಗೆ ಸರಿಯಾದ ರೀತಿಯಲ್ಲಿ ನಿಮಗೆ ಟ್ರೈನಿಂಗ್ ಆಗಿರುತ್ತೆ, ತರಬೇತಿ ಕೊಟ್ಟಿರ್ತಾರೆ. ಆದ್ರೆ ನೀವು ಯಾವುದೇ ರೀತಿಯಲ್ಲಿ ಒಬ್ಬ ಕಮಾಂಡರ್ ಆಗಿ ನೀವು ವರ್ತಿಸಿಲ್ಲ. ಅವತ್ತು ಒಬ್ಬ ಹುಡುಗನ, ಅಮಾಯಕ ಹುಡುಗನ್ನ ನೀವು ಮರಣ ಏನು ಕೊಲೆ ಮಾಡುವ ರೀತಿಯಲ್ಲಿ ನೀವು ಅವನ್ನ ಒಡೆದು ಬಡ್ದಿರ್ತೀರ ಅವತ್ತು. ಹಾಗಾಗಿ ಈ ಶಿಲಾದಿತ್ಯ ಬೋಸ್ರವನ್ನ ಇವತ್ತೇ ಆದಷ್ಟು ಬೇಗ ಅರೆಸ್ಟ್ ಮಾಡ್ಬೇಕಂತ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಆಗ್ರಹಿಸ್ತೇವೆ. ಯಾಕಂತ ಹೇಳಿದ್ರೆ ಈಗ ಇಲ್ಲಿ ಬೆಂಗಳೂರಿಗೆ ಬರುವಂತಹ ಎಲ್ಲ ಹೊರದೇಶದ ಹೊರ ರಾಜ್ಯದವರು ಇಲ್ಲಿ ಊಟ ಮಾಡ್ತಾರೆ, ಇಲ್ಲೇ ನೆಲೆಸೋದಕ್ಕೆ ಬರ್ತಾರೆ, ಇಲ್ಲೇ ಅವರಿಗೆ ಎಲ್ಲವನ್ನ ಸಿಗುತ್ತೆ. ಎಲ್ಲ ಸಿಕ್ಕರೂ ಕೂಡ ಭಾಷೆ ಬೇಡ. ಹಾಗಾಗಿ ಬಂಧುಗಳೇ, ಕರ್ನಾಟಕ ರಾಜ್ಯಕ್ಕೆ ಬರೋರು ಯಾರೇ ಆಗಲಿ, ಇಲ್ಲಿ ಒಂದು ಗಾದೆ ಇದೆ ಇಂಗ್ಲಿಷಲ್ಲಿ, "When you are in Rome, be like a Roman." ಅಂದ್ರೆ ಕರ್ನಾಟಕ ರಾಜ್ಯಕ್ಕೆ ಬಂದಾಗ, ಬೆಂಗಳೂರಿಗೆ ಬಂದಾಗ ಬೆಂಗಳೂರಿನ ಭಾಷೆ, ನುಡಿ, ಆಚಾರ ವಿಚಾರವನ್ನು ತಿಳ್ಕೊಂಡು ನೀವು ಜೀವಿಸಬೇಕಾಗುತ್ತೆ. ಆದ್ರೆ ಇಲ್ಲೇನಾಗುತ್ತೆ ಅಂತಂದ್ರೆ ನಾವು ಹಲವಾರು ಸಂಘಟನೆಗಳ, ಹಲವಾರು ಸನ್ನಿವೇಶಗಳನ್ನು ನೋಡಿದ್ದೇವೆ, ಹಲವಾರು ಘಟನೆಗಳಾಗಿದೆ. ಆದ್ರೆ ಎಲ್ಲಾ ಘಟನೆಗಳಲ್ಲಿ ಬೆಂಗಳೂರವ್ರು ಸರಿ ಇಲ್ಲ, ಕರ್ನಾಟಕದವರು ಸರಿ ಇಲ್ಲ, ಕನ್ನಡ ಭಾಷೆ ಸರಿ ಇಲ್ಲ ಅಂತ ಹೇಳ್ತಾರೆ ಹೊರತು ಇಲ್ಲಿವರ ನಾವು ಇಲ್ಲಿ ಬಂದು ಉಳಿದಿದ್ದೇವೆ, ಇಲ್ಲಿನ ಋಣವನ್ನ ನಮ್ಮ ಮೇಲೆ ಋಣ ಇದೆ ಅಂತ ಯಾರೊಬ್ರು ಹೇಳ್ತಾ ಇಲ್ಲ ಅಲ್ವಾ? ಸೊ ಹಾಗಾಗಿ ನಾವು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದಿಂದ ನಾವು ಇವತ್ತು ಆಗ್ರಹಿಸ್ತಾ ಇದ್ದೀವಿ, ಆದಷ್ಟು ಬೇಗ ಈ ಶಿಲಾದಿತ್ಯ ಬೋಸ್ರವನ್ನ ಅರೆಸ್ಟ್ ಮಾಡಬೇಕು, ಜೈಲಿಗೆ ಕಳಿಸ್ಬೇಕಂತ ನಾವು ಆಗ್ರಹಿಸುತ್ತಾ ನಮ್ಮ ಮಾತನ್ನ ಮುಗಿಸ್ತೇವೆ. ಈ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಮಹಿಳಾ ಕಾರ್ಯದರ್ಶಿ ಆಗಿರುವಂತಹ, ರಾಜ್ಯ ಮಹಿಳಾ ಕಾರ್ಯದರ್ಶಿ ಆಗಿರುವಂತಹ ಪುಷ್ಪ ಬಂದಿದ್ದಾರೆ, ಸಿದ್ದುಮುನಿ ಅವರು ಬಂದಿದ್ದಾರೆ, ಹಾಗೆ ಜಗನ್ ಅವರು ಬಂದಿದ್ದಾರೆ ಮತ್ತು ರಾಮಚಂದ್ರ ಅವರು ನಮಗೆ ಸಹಕಾರ ಕೊಡ್ತಾ, ಕೋಲಾರದ ಶ್ರೀನಿವಾಸ್ ಅವರು ನಮಗೆ ಸಹಕಾರ ಕೊಡ್ತಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ ಹೇಳುತ್ತಾ ನನ್ನ ಈ ನೇರ ಪ್ರಸಾರವನ್ನು ಮುಕ್ತಾಯ ಮಾಡ್ತೀವಿ. ನಿಮ್ಗೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
ಜೈ KRS.
Thank you sir.
ಇದು ಕವರ್ ಇಲ್ಲ.